The Amanat credit cooperative ಸೊಸೈಟಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ. ದಿನಾಂಕ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದ ದಿನದಂದು ನಡೆಯುವ ದೀ ಅಮಾನತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕರ ಚುನಾವಣೆಗೆ ಇಂದು ಕರ್ನಾಟಕ ಪ್ರೆಸ್ ಕ್ಲಬ್ ಅರಸೀಕೆರೆ ಘಟಕದ ಜಂಟಿ ಕಾರ್ಯದರ್ಶಿಯಾದ ಮೊಹಮ್ಮದ್ ನಾಸರ್ ಮತ್ತು ಸ್ನೇಹಿತರಾದ ಮುನಾಫ್ ಬೇಗ್ ಹಾಗೂ ಮಹಿಳಾ ಅಭ್ಯರ್ಥಿಯಾಗಿ ಸೀಮಾ ಯೂನುಸ್ ರವರು ತಮ್ಮ ನೂರಾರು ಸ್ನೇಹಿತರ ಜೊತೆ ಬಂದು ಚುನಾವಣಾ ಸಹಾಯಕ ಅಧಿಕಾರಿಯಾದ ರಕ್ಷಿತ್ ರವರಿಗೆ ನಾಮಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಮೊಹಮ್ಮದ್ ನಾಸರ್ ರವರು, ಬ್ಯಾಂಕ್ನ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಸೇರಿ ಶ್ರಮಿಸುತ್ತೇವೆ, ಅದರಿಂದ ಸೇವೆ ಮಾಡಲು ನಮಗೂ ಒಂದು ಅವಕಾಶವನ್ನ ಕಲ್ಪಿಸಿಕೊಡಿ ಎಂದು ಬ್ಯಾಂಕ್ನ ಸದಸ್ಯ ಮತದಾರರಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರು ಹಾಗೂ ಹಲವು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ರೈತ ಬಾಂಧವರು, ಸಾರ್ವಜನಿಕ ಬಂಧುಗಳು ಉಪಸ್ಥಿತರಿದ್ದರು.
तुम्हें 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 बोलो।
ಪಕ್ಷಪಾತ
डालो डालो, पकड़ को डालो तुम्हें।
ನಮಸ್ಕಾರ.
ಮ್ಯಾನೇಜರ್ ಸಾಬ್ को बात पूछे।
ಇವತ್ತಿನ ದಿನ ಅಮಾನತ್ ಬ್ಯಾಂಕ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ಪ್ರಯುಕ್ತ ಮೊಹಮ್ಮದ್ ಆಸಿರ್ ಆಸಿರ್ ಆದ ನಾನು ನಾಮಪತ್ರ ಸಲ್ಲಿಸಿದ್ದೇನೆ ಹಾಗೂ ನನ್ನ ಸ್ನೇಹಿತರಾದ ಮುನಾಫ್ ಬೇಗ್ ಹಾಗೂ ಯೂನುಸ್ ಸೀಮಾ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರ ಚುನಾವಣೆ ನಡೆಯಲಿದ್ದು, ಅಮಾನತ್ ಬ್ಯಾಂಕ್ನ ಎಲ್ಲ ಶೇರ್ ಹೋಲ್ಡರು ಒಂದು ಸರಿಯಾದ ವ್ಯಕ್ತಿಯನ್ನು ಆರಿಸಿ ವೋಟ್ ಮಾಡಿ ನಮಗೂ ಕೂಡ ಒಂದು ಅವಕಾಶ, ಸೇವೆ ಮಾಡುವ ಅವಕಾಶ ಕೊಡಬೇಕೆಂದು ಎಲ್ಲ ಶೇರ್ ಹೋಲ್ಡರ್ಸ್ ಅಲ್ಲಿ ಮನವಿ ಮಾಡುತ್ತೇನೆ.
S N Yogesh, K T V news, Arsikere.